ರಾಜ್ಯ ಸರ್ಕಾರ ಹಾಲಿನ ದರ ಹೆಚ್ಚಳ ಮಾಡಿರುವುದನ್ನು ಖಂಡಿಸಿ ಹುಬ್ಬಳ್ಳಿಯಲ್ಲಿ ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿ ಕೂಡಲೇ ಬೆಲೆ ಏರಿಕೆ ದರ ಹಿಂಪಡೆಯುವಂತೆ ಆಗ್ರಹಿಸಿದ್ದಾರೆ. ದೂರದರ್ಶನದೊಂದಿಗೆ ಶಾಸಕ ಮಹೇಶ್ ತೆಂಗಿನಕಾಯಿ, ರಾಜ್ಯ ಸರ್ಕಾರ ಮೊದಲಿಗೆ ಪೆಟ್ರೋಲ್ ಮತ್ತು ಡೀಸೆಲ್ ದರ ಏರಿಸುವ ಮೂಲಕ ಜನರನ್ನು ಆರ್ಥಿಕ ಸಂಕಷ್ಟಕ್ಕೆ ದೂಡಿತ್ತು. ಈಗ ಹಾಲಿನ ದರ ಏರಿಕೆ ಮಾಡುವ ಮುಖೇನ ಜನರನ್ನು ಇನ್ನೂ ಸಂಕಷ್ಟಕ್ಕೆ ದೂಡಿದೆ. ರಾಜ್ಯದಲ್ಲಿ ಆರ್ಥಿಕ ಸುವ್ಯವಸ್ಥೆ ಹದಗೆಟ್ಟಿದೆ ಎಂದು ಟೀಕಿಸಿದರು.
ಹಾಲಿನ ದರ ಏರಿಸಿದ್ರು, ಪೆಟ್ರೋಲ್ ದರ ಏರಿಸಿದ್ರು, ಡೀಸೆಲ್ ದರ ಏರಿಸಿದ್ರು. ಈ ರೀತಿ ಹಲವಾರು ದರಗಳನ್ನ, ಎಲ್ಲಾ ದರಗಳನ್ನ ಏರಿಸುವ ಮುಖಾಂತರ ಇವತ್ತು ಬಡವರ ಹೊಟ್ಟೆ ಮೇಲೆ ಬರೆ ಎಳ್ತಕ್ಕಂಥ ಕೆಲಸವನ್ನ ಇವತ್ತಿನ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡ್ತಾ ಇದೆ.
ಏನು ದಿನನಿತ್ಯ ಬಳಕೆ ಮಾಡುವಂಥ ಹಾಲಿನ ದರವನ್ನು ಪ್ರತಿನಿತ್ಯ 2 ರೂಪಾಯಿ 2 ರೂಪಾಯಿ ಹೆಚ್ಚು ಮಾಡುವ ಮೂಲಕ ಜನಸಾಮಾನ್ಯರ ಒಂದು ಹಲ್ಲು ನೋಡಿದಂಥ ಕೆಲಸವನ್ನು ಇವತ್ತು ರಾಜ್ಯ ಸರ್ಕಾರ ಮಾಡ್ತಿದೆ.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸದಸ್ಯ ಶಿವು ಮೆಣಸಿನಕಾಯಿ, ರಾಜ್ಯ ಸರ್ಕಾರವು ಪ್ರತಿನಿತ್ಯ ಬಳಕೆ ಮಾಡುವ ಹಾಲಿನ ದರ ಏರಿಕೆ ಮಾಡುವ ಮೂಲಕ ಜನರ ಜೀವನ ಕಷ್ಟವಾಗಿದೆ, ಕೂಡಲೇ ಬೆಲೆ ಏರಿಕೆ ದರ ಹಿಂಪಡೆಯಬೇಕು ಎಂದು ಆಗ್ರಹಿಸಿದರು.
ಇವತ್ತು ನಾವು ಜನಸಾಮಾನ್ಯರಿಗೆ ಪಂಚ ಗ್ಯಾರಂಟಿಯನ್ನು ಕೊಟ್ಟಿವಂತ ಹೇಳ್ತಾ ಹೇಳ್ತಾ ಒಂದು ಕಿಸೆಯಿಂದ ದುಡ್ಡು ಕೊಡೋದು, ಒಂದು ಕಿಸೆಯಿಂದ ದುಡ್ಡು ತಗುವಂಥ ಕೆಲಸವನ್ನು ಇವತ್ತು ರಾಜ್ಯ ಸರ್ಕಾರ ಇವತ್ತು ಮಾಡ್ತಾ ಇದೆ. ಇವತ್ತು ಹಾಲಿನ ದರವನ್ನು ಇವತ್ತು ಭಾರತೀಯ ಜನತಾ ಪಕ್ಷವನ್ನು ಖಂಡಿಸ್ತೇವೆ ಮತ್ತು ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ.
ನಮ್ಮೆಲ್ಲರ ಹಣವನ್ನು ತಗೊಂಡು ನಮ್ಮ
ಹುಬ್ಬಳ್ಳಿ ಪೂರ್ವ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷ ಪ್ರಭು ನವಲ್ಗುಂದ್ಮಠ್, ಜನಸಾಮಾನ್ಯರು ಬಳಸುವ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಲಾಗಿದೆ, ಇದರಿಂದ ಜನರ ಮೇಲೆ ಹೆಚ್ಚಿನ ಹೊರೆಯಾಗಲಿದೆ ಎಂದು ಹೇಳಿದರು.
ಅಂತಂದ್ರ ಈ ರೇಟಿನ ಭಾರವನ್ನು ಬಿದ್ದು ಜನಸಾಮಾನ್ಯರು ಒದ್ದಾಡುವಂತ ಪರಿಸ್ಥಿತಿ ಬಂದೈತೆ. ಅದ್ ಸಂಬಂಧ ಕೂಡಲೇ ಸಿದ್ದರಾಮಯ್ಯ ಅವರು, DK Shivakumar ಈ ದರ ಏರಿದ್ದನ್ನು ಕಡಿಮೆ ಮಾಡ್ಬೇಕು.